ಮೋದಿ ಗೆಲ್ಲಬೇಕು, ದೇಶ ರಕ್ಷಣೆ, ನಮ್ಮ ದೇಶ ಉಳಿಬೇಕಂದ್ರೆ ಮೋದಿ ಬರಬೇಕು. ಕಾಂಗ್ರೆಸ್ಸಿಂದ ಯಾವುದೇ ಬರೀ ಆಶ್ವಾಸನೆ ಸಿಗುತ್ತಾ ಇದೆ ಬಿಟ್ಟರೆ ಬರೇ ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿನೇನು ಲಾಭ ಇಲ್ಲ. ದೇಶ ಉದ್ಧಾರ ಆಗಬೇಕು, ದೇಶ ಬೆಳಿಬೇಕು, ಮೋದಿ ಬೇಕು. ಇಲ್ಲಿ ಕರ್ನಾಟಕದಲ್ಲಿ ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಇದ್ದರೂ ಕೂಡ 20 ಸೀಟಂತೂ BJP 100% ಹೊಡಿತದೆ ಅನ್ನುವಂಥ ವಿಶ್ವಾಸದಲ್ಲಿ ನಾನು ಇದ್ದೀನಿ, ಎಲ್ಲರೂ ಇದ್ದಾರೆ. ಒಬ್ಬ ನಮ್ಮದು ಜನರ ಮಿಡಿತಾ ಇದೆ.
Okay sir.
20 seat ಅಂತೂ 100% ಬರುತ್ತೆ. ಎಲ್ಲ ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಮಾಹಿತಿ ಬಂದಿದೆ, ಬಟ್ ಅದೇನಾಗುತ್ತೆ ಅಂದ್ರೆ ಅವರಿಗೂ ಕೊಟ್ಟಿದ್ದಾರೆ, ಇವರಿಗೂ ಕೊಟ್ಟಿದ್ದಾರೆ. ಇವರಿಗೀಗ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ, ಅಪ್ ಟು ಇಲೆಕ್ಷನ್ವರೆಗೆ ಏನು ಅದ್ರ ಬಗ್ಗೆ ಮಾಡಬೇಡಿ ಅಂತ ಹೇಳಿದ್ದಾರೆ. ಆದ್ರಿಂದ ಏನು ಎಫೆಕ್ಟ್ ಬರಲ್ಲ. ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಆಮೇಲೆ ಈ ಕೆಲವೊಂದರಲ್ಲಿ ಕ್ಲೀನ್ ಸ್ವೀಪ್ ಮಾಡ್ತಾರೆ. 75, 50, 25, 40 ಈ ಥರ ಕ್ಲೀನ್ ಸ್ವೀಪ್ ಮಾಡೋದ್ರಿಂದ ಕರ್ನಾಟಕದಲ್ಲಿ ಕೂಡ 20. ಈ ಸೌತ್ ಇದರಲ್ಲಿ ಸ್ವಲ್ಪ ಇಂಡಿಯಾ ಒಕ್ಕೂಟಕ್ಕೆ ಓಟ್ ಹೋಗುತ್ತೆ. 275 ಮಾರ್ಜಿನ್, 400 ಅಂತ ಹೇಳಲ್ಲ, 275 ಮಾರ್ಜಿನ್ 100% ಕ್ರಾಸ್ ಆಗುತ್ತೆ.
ನಮ್ಮ ಪ್ರಕಾರ ಈ ಏರಿಯಾದಲ್ಲಿ ಪ್ರಿಯಾ ಕೃಷ್ಣ ಅವ್ರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಮ್ಗೆ ಕಾಂಗ್ರೆಸ್ ಬರಬೇಕು ಅಂತ ನಮ್ಮ ಅಭಿಪ್ರಾಯ. ಕಾಂಗ್ರೆಸ್ಸಿಂದ ಅಂದ್ರೆ ಅವರು ಕೆಲವು ಸ್ಲಮ್ ಏರಿಯಾದಲ್ಲೆಲ್ಲ ಮನೆ ಕಟ್ಕೊಟ್ಟಿದ್ದಾರೆ, ಆಮೇಲೆ ರೋಡ್ ಎಲ್ಲ ಇಂಪ್ರೂವ್ ಮಾಡಿದ್ದಾರೆ.
ಈ ಯೋಜನೆ ಕೊಟ್ಟಿರೋದು ಎಷ್ಟು ಜನರಿಗೆ ಬಂದಿದೆ? 100ರಲ್ಲಿ ಒಂದು ಒಬ್ರಿಗೆ ಬಂದಿರ್ಬೋದಾ? 100ರಲ್ಲಿ ಒಬ್ರಿಗೆ ಬಂದಿರ್ಬೋದಾ? ಇಲ್ಲ ಸರ್. ಇದೆಲ್ಲ ಓಕೆ, ಇದೆಲ್ಲ ಡೆವಲಪ್ಮೆಂಟಿಗೆ ಬರಲ್ಲ ಸರ್. ಇದೆಲ್ಲ ಈ ಬಿಟ್ಟಿ ಭಾಗ್ಯಗಳಿದಾವೆ, ಏನಂತ ಹೇಳ್ತೀರಿ ನೀವು, ಅವೆಲ್ಲ ಬರಲ್ಲ, ಕೆಲ್ಸಕ್ಕೆ ಬರಲ್ಲ ಅವು. ಒಂದ್ಸಲ ಜನರಿಗೆ ಖುಷಿ ಆಗುತ್ತೆ. ಅದು ಹೇಗೆ ಅಂತ ಹೇಳಿದ್ರೆ, ಒಂದು 90 ಪೆಗ್ ಹೊಡೆದಂಗೆ ಒಂದು ಕುಡಿತಾನೆ, ನಿದ್ದೆ ಬರುತ್ತೆ, ಎದ್ದ ಮೇಲೆ ಪುನಃ ಅದೇ ಬೇಕು. ಅದು ಕೆಲ್ಸಕ್ಕೆ ಬರಲ್ಲ ಸರ್. ಸರ್, ಅವರು ಟಾರ್ಗೆಟ್ ಕೊಟ್ಟಿದ್ದಾರೆ 400 ಪ್ಲಸ್ಸು, ಅಬ್ಕಿ ಬಾರ್ 400 ಪಾರ್. ಆದರೆ 400 ಪಾರ್ ಸಾಧ್ಯ ಇಲ್ಲ ಅಂತಿಲ್ಲ, ಸಾಧ್ಯ, ಕಷ್ಟ ಸಾಧ್ಯ. ಉದಾಹರಣೆಗೆ DHL company, ಇವ್ರದ್ದು ಯಾರ್ದು ವಾಟರ್ ಕಂಪನಿ, ಅವರೇ 200 ಕೋಟಿ ಕೊಟ್ಟಿದ್ದಾರೆ. ಎಲೆಕ್ಟ್ರಾಲ್ ಬಾಂಡಿಂದ BJPಗೆ 200 ಕೋಟಿ ಕೊಟ್ಟಿದ್ದಾರೆ ಅವರು, ಹೆಚ್ಚು ಕಮ್ಮಿ 200 ಕೋಟಿ ಕೊಟ್ಟಿದ್ದಾರೆ ಅವರು. ಹಾಗಾದರೆ ಇದು ಫೇಕ್ ಅಂತ ಹೇಳಲಿಕ್ಕೆ ಸರ್, ಅದು ಹಗರಣನೇ ಅಲ್ಲ, ಅದು ಹಗರಣನೇ ಅಲ್ಲ.
ಕಾಂಗ್ರೆಸ್ ಬರಬೇಕು ಅಂತ.
ಓಕೆ, ಯಾಕಂತ ತಿಳ್ಕೊಬೋದು ಕಾಂಗ್ರೆಸ್?
ಅವರು ಕಾಂಗ್ರೆಸ್ ತುಂಬ ಹೆಲ್ಪ್ ಮಾಡಿದ್ದಾರೆ. ಇವಾಗ ಪಾಪ ಹೆಣ್ಮಕ್ಳು ಬಸ್ ಎಲ್ಲ ಫ್ರೀ ಮಾಡಿದ್ದಾರೆ. ಅವರಿಗೆ ಮಂತ್ಲಿ 2000 ಇದು ಮಾಡಿದ್ದಾರೆ. ಅದರಲ್ಲೂ ಬಡವ್ರ ಪಕ್ಷ ಅದು ಕಾಂಗ್ರೆಸ್ ಅಂದರೆ. ತುಂಬ ಸಹಾಯ ಮಾಡ್ತಾರೆ. ಅಂದರೆ ಇವರು BJPಯವರೆಲ್ಲ ಶ್ರೀಮಂತರ ಪಕ್ಷ ಅದು, ಬರೇ ಅಫಿಷಿಯಲ್ಗಳಿಗೆ ಅವರು ಇದು ಮಾಡೋದು. ಅದಕ್ಕೋಸ್ಕರ ಕಾಂಗ್ರೆಸ್ಸೇ ಬರಬೇಕು ಅಂತ ಈ ಸತಿ ಕೇಳ್ಕೊತೀನಿ. ಆಲ್ರೆಡಿ ಇವಾಗ ನೋಡಿ, ಅದೇ ಕರೆಂಟ್ ಬಿಲ್ಲು 1000 ರೂಪಾಯಿ ಬರೋದು, ಇವತ್ತು 50-60 ರೂಪಾಯಿ ಬರುತ್ತೆ. ಯಾರೂ ಈ ಥರ ಮಾಡಿಲ್ಲ. ಒಂದು ಅವರು ಜನಗಳಿಗೂ ಹೆಲ್ಪ್ ಮಾಡ್ತಾರೆ, ಅವರು ಚೆನ್ನಾಗಿರ್ತಾರೆ ಕಾಂಗ್ರೆಸ್ ಅವರು. ಇವ್ರು BJPಯವ್ರು ಹಂಗಲ್ಲ ನೋಡಿ. ಈಗ BJPಯವರು ಮೊನ್ನೆ ಒಬ್ಬರು ತಲೆ ಮೇಲೆ 92,000 ಸಾಲ ಇಟ್ಟಿದ್ದಾರೆ. ಒಬ್ಬರ ಮೇಲೆ 92,000, 12 ಲಕ್ಷ ಕೋಟಿ ಏನೋ ಸಾಲ ಮಾಡಿದ್ದಾರೆ. ಆ ಥರ BJP ಬಂದೆ ನೋಡಿ, ಸಿಲಿಂಡ್ರು 400 450 ರೂಪಾಯಿ ಇತ್ತು, ಇವತ್ತು 1000 ರೂಪಾಯಿ ಮಾಡಿದ್ದಾರೆ. GST ಯಾವುದು ಬೇಜಾರಿಲ್ಲ, ತಿನ್ನೋ ಊಟಕ್ಕೂ GST ಮಾಡೋದಲ್ಲ BJPಯವರು, ಅದೇ ತುಂಬ ನೋವಾಗಿದೆ ನಮಗೆ. ಹೋಟ್ಲಿಗೆಲ್ಲ ಆ ಥರ GST ಮಾಡಬಾರ್ದಾಗಿತ್ತು. ಬೇರೆ ಬೇರೆ ದೊಡ್ಡ ದೊಡ್ಡ ಬಿಸ್ನೆಸ್ಗೆ GST ಮಾಡಿದ್ರೆ ಪರವಾಗಿಲ್ಲ, ತಿನ್ನೋ ಊಟಕ್ಕೂ ಮಡಗಿದ್ದಾರೆ. ಅದಕ್ಕೆ ಈ ಸತಿ ಮಾತ್ರ ಮೋದಿನ ಮನೆ ಕಳಿಸ್ಬೇಕು ಅಷ್ಟೇ.
ಈ ಯೋಜನೆಗಳಿಗಿನ್ನ ಆರೋಗ್ಯ, ವಿದ್ಯೆ ಇದು ಕೊಡಬೇಕಾಗಿತ್ತು. ಈ ಯೋಜನೆಗಳಿಂದ ಬಹಳ ಜನಗಳಿಗೆ ಒಂದು ಇರೋರು ಕೊಡ್ತಾರೆ, ಇಲ್ಲದೆ ಇರೋರ್ಗು ಸಿಗುತ್ತೆ, ಇಲ್ಲದೆ ಇರೋರ್ಗಿಲ್ಲ, ಈ ತರ ಆಗಿದೆ. ವಿದ್ಯೆ, ಆರೋಗ್ಯ ಫ್ರೀ ಮಾಡಿ ಕೊಟ್ರೆ ಬಹಳ ಒಳ್ಳೇದು. ಈ ಸ್ವತಂತ್ರ ಆಗಿ ಇಷ್ಟು ವರ್ಷ ಆದ್ಮೇಲೆ ನಾವು ಇಷ್ಟು ಈಗ 10 ವರ್ಷದಲ್ಲಿ ಏನು ಏಳಿಗೆ ಇದೆ ಅದು ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ಹೀಗಾಗಿ ಜನ ಯೋಚನೆ ಮಾಡಬೇಕು, ವಿದ್ಯೆವಂತರಾಗಬೇಕು ಮತ್ತೆ ಬುದ್ಧಿವಂತರಾಗಬೇಕು. ಅಂಥವರೆಲ್ಲ ಬಹಳ ಯೋಚನೆ ಮಾಡಿ ಎಲ್ಲರೂ BJPಗೆ ಓಟ್ ಹಾಕ್ಬೇಕು.
ನಮ್ಮ ಏರಿಯಾದಾಗ ಕಾಂಗ್ರೆಸ್ ಬರ್ತದೆ, ಒಳ್ಳೆ ಕೆಲಸ ಮಾಡಿದ್ದಾನೆ. ದೊಡ್ಡವರು ಮೊದಲು ಇದ್ರಲ್ಲ ಸೋಮಣ್ಣ ಅಂತ ಅವರು ಬರ್ತಾ ಇದ್ರೆ ಮಾಡ್ತಾಯಿದ್ರು. ಇವಾಗ ಕಾಂಗ್ರೆಸ್ ಚೆನ್ನಾಗಿ ಮಾಡ್ತಾ ಇದೆ ಕೆಲಸಗಳು. ಇಲ್ಲಿ ಮತ್ತೆ ಅದೇ ಬರೋದು ಡೌಟ್.
ಕಾಂಗ್ರೆಸ್ ಬೇಡ ಬಿಡಿ, ಯಾಕಂದ್ರೆ ಕರ್ನಾಟಕ ಅಲ್ಲೋಲ ಕಲ್ಲೋಲ ಮಾಡಿಬಿಟ್ಟಿದ್ದಾರೆ. ಫ್ರೀ ಕೊಟ್ಟು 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 ಅದು ಯಾವುದೋ ಐಟಮ್ಸ್. ಸೆಂಟ್ರಲ್ ಗೌರ್ಮೆಂಟ್ಗೆ BJPನೇ ಬೆಟರ್. ಯಾಕಂದರೆ ಇದರಲ್ಲಿ ಕಾಂಗ್ರೆಸ್ ನಾಯಕತ್ವ ಯಾರೂ ಇಲ್ಲ ಅಂತ ಹೇಳೊಂದು. ರಾಹುಲ್ ಕೊಟ್ಟರು ಅದು ಆಗಲ್ಲ, ಖರ್ಗೆ ಇನ್ಯಾರಿದ್ದಾರೆ ಅವರು, ಆ ಕಡೆ ಯಾರು ಇಲ್ಲ. ಅದರಿಂದ BJPನೇ ಓಕೆ. ಇಲ್ಲ ಇಲ್ಲ, ರಾಜಕಾರಣಿಗಳು ಮಾಮೂಲು ಅದು ಬಿಡಿ, ಇವ್ರದ್ದು ಅವ್ರದ್ದು ಅವ್ರದ್ದು ಇವ್ರು ನಡೀತಾ ಇರ್ತದೆ, ಅದು ಒಂದೇ ಲೆವೆಲ್. ಅವ್ರಿಗೆಲ್ಲ ಒಗ್ಗಟ್ಟೆ ಬಿಡಿ ರಾಜಕಾರಣಿಗಳೆಲ್ಲ. ಅದು ಬಾಂಧವ್ಯ ಸಮಸ್ಯೆ ಬರಲ್ಲ. ಜನಗಳ ಅಭಿಪ್ರಾಯ ಅಲ್ವಾ ಇದು, ನಮ್ಮ ಅಭಿಪ್ರಾಯ ತಾನೇ. ಈಗ ಯಾರ ಮನಸ್ಸಲ್ಲಿ ಏನಿದೆ ಯಾರಿಗೂ ಗೊತ್ತಾಗಲ್ಲ, ರಿಸಲ್ಟ್ ಬಂದಮೇಲೆ ಗೊತ್ತಾಗುತ್ತೆ.
ಇನ್ನೊಂದು
ಒಟ್ಟಿನಲ್ಲಿ ಸೆಂಟ್ರಲ್ ಗೌರ್ಮೆಂಟ್ಗೆ MP election BJP ಬಂದ್ರೇ ಓಕೆ.
ಅಲ್ವಾ?
ಇಲ್ಲ ಇಲ್ಲ, ಅನುಕೂಲ ಇಲ್ಲ, ಅನಾನುಕೂಲನೇ ಆಗ್ತಾ ಇದೆ. ಎಲ್ಲ ರೈಸ್ ಆಗಿದೆ ರೇಟು. ಯಾವುದಿದೆ, ಬಸ್ ಫ್ರೀ ಮಾಡೋದು ಇಲ್ಲಿ ತಗೋದು, ಮಧ್ಯೆ ಲಿಂಕರ್ಸ್ ಜಾಸ್ತಿ ಮಾಡೋದ, ಬಸ್ ಫೇರ್ ಮಾಡೋದ, ಎಲ್ಲ ಮಾಡಿದ್ದಾನೆ. ಯಾವ ತೊಂದರೆ 2000 ಕೊಡೋಕ್ಕೋಸ್ಕರ ನಮ್ಮ ಜೋಬಿಂದ ಹಣ ಹೋಗ್ತಾ ಇದೆ. ನಮ್ಮ ಹೆಂಗಸರಿಗೆ ನಾವೇನು ಫ್ರೀ ಕೊಡಿ ಅಂತ ಹೋಗಿ ಸರ್ಕಾರ ಕೇಳಿರಲಿಲ್ಲ, ಗೊತ್ತಾಯ್ತಾ? ಆಮೇಲೆ ನಮ್ಮ ಹೆಂಡತಿಗೆ ನಾವೇನು ಬಸ್ಸಲ್ಲಿ ಕಳ್ಸೋಕೆ ನಮಗೂ ಇರಲಿಲ್ಲ, ದುಡ್ಡು ಕಳಿಸ್ತಾ ಇರಲಿಲ್ಲ. ಅದೆಲ್ಲ ಮಾಡೋದು ನಾವು ಹೇಳಿಲ್ಲ, ಅವ್ರು ಮಾಡಿಬಿಟ್ಟಿದ್ದಾರೆ. ಅವ್ರಿಗೋಸ್ಕರ ತುಂಬ ತೊಂದರೆ ಆಗ್ತಾ ಇದೆ. ಇದರಿಂದ ಎಷ್ಟು ತೊಂದರೆ, ಆಟೋ ಬಿಸ್ನೆಸ್ ಇಲ್ಲ, ಬಸ್ ಬಿಸ್ನೆಸ್, ಪ್ರೈವೇಟ್ ಬಸ್ ಎಲ್ಲ ಮಲಗಿಬಿಟ್ಟಿದ್ದಾರೆ. ಸುಮ್ಮನೆ ನಾಯಕ ನಡೀತಾ ಇದೆ ಅಷ್ಟೇ, ಸರ್ಕಾರ ಅಷ್ಟೇ. ಯಾವ ಮನಗತ್ತದ ಗೊತ್ತಿಲ್ಲ ಒಟ್ಟಿನಲ್ಲಿ ಸರ್ಕಾರ. ಒಟ್ಟಿನಲ್ಲಿ ಮಾಡಬೇಕಾಗಿತ್ತು ಅದನ್ನ. 60 ಇಯರ್ಸ್ ಸ್ಕೂಲ್ ಬಸ್ಗಳಿಗೆ, ಮಕ್ಕಳುಗಳಿಗೆ, ವೃದ್ಧ ಆಮೇಲೆ ಆಸ್ಪತ್ರೆಗೆ ಹೋಗ್ತಾರೆ, ಅವ್ರಿಗೆಲ್ಲ ಮಾಡಿದ್ರೆ ಓಕೆ ಆಗಿರೋದು. ಸುಮ್ಮನೆ ಮಾಡಿಬಿಟ್ಟು ಎಲ್ಲ ವೇಸ್ಟ್ ಮಾಡಬೇಡಿ ಇಂಡಿಯಾದಲ್ಲಿ.
BJPನೇ ಗೆಲ್ಲಬೇಕು, ಮೋದಿನೇ ಗೆಲ್ಲಬೇಕು.
ಯಾಕೆ ಸರ್?
ಮೋದಿ ಇದ್ದರೆ ಈಗ ರಾಮ ಮಂದಿರ ಮಾಡಿದ್ದಾರೆ, ಇಡೀ ವರ್ಲ್ಡಲ್ಲೇ ನಮ್ಮ ನೇಷನ್ನ ತಿರುಗಿ ನೋಡೋ ಥರ ಮಾಡಿದ್ದಾರೆ. ಮತ್ತೊಂದು ಅಭಿವೃದ್ಧಿ ಕಾರ್ಯಗಳು ತುಂಬ ಆಗಿದೆ, ರೋಡ್ಗಳಾಗಿದೆ, ಇನ್ಫ್ರಾಸ್ಟ್ರಕ್ಚರ್ ತುಂಬ ಚೆನ್ನಾಗಿ ಬೆಳೀತಾ ಇದೆ. ಆಮೇಲೆ ಹೈವೇ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ, ರಾಮ ಮಂದಿರ ಮಾಡಿದ್ದಾರೆ, ತುಂಬ ಹೆಲ್ಪ್ ಆಗಿದೆ.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು www.vijayatimes.com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.